Hi everyone, welcome back to my channel. ಇದೇನು ಹಾಗೆ ಈಗ ಜಸ್ಟ್ ಎಲ್ಲ ಫ್ರೆಶ್ ಆದೆ ನಾನು. ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಥರ್ಸ್ಡೇ ಇವತ್ತು. ಅದಕ್ಕೆ ನಾನು ಸ್ವಲ್ಪ ಮೈರಂದೆಲ್ಲ ವರ್ಕ್ ಶೀಟ್ಸ್ ಇತ್ತು. Work sheets in the sense ಸ್ಕೂಲಿಂದ ಅವರೊಂದಿಷ್ಟು ಆ್ಯಕ್ಟಿವಿಟೀಸ್ ಕಳಿಸ್ತಾರೆ. ಆಮೇಲೆ ಏನೇನು ಇರುತ್ತೆ ಈ ಮಂತಲ್ಲ ಅಂತ ಹೇಳಿ ಒಂದು ನ್ಯೂಸ್ ಲೆಟ್ರ್ ಕಳಿಸ್ತಾರೆ. ಮೈರನ್ ಸ್ಕೂಲ್, ಮೈರಾ ಪ್ರೀ ಸ್ಕೂಲ್ಗೆ ಹೋಗ್ತಾಳೆ. ಅವಳಿಗೆ ಸ್ಕೂಲಲ್ಲೇ ಲಂಚ್ ಇರುತ್ತೆ, ಆಮೇಲೆ ಬ್ರೇಕ್ಫಾಸ್ಟು ಅಲ್ಲೇ ಇರುತ್ತೆ. ಆಮೇಲೆ ನಾವು ಏನು ಮನೆಯಿಂದ ಕಳ್ಸೋಂಗಿಲ್ಲ, ಈವನ್ ವಾಟರ್ ಬಾಟಲು ಕಳ್ಸೋಂಗಿಲ್ಲ. It's because of safety reasons. ಹೊರಗಿನ ಫುಡ್ಡು ಅಲ್ಲಿ ಅಲೌಡ್ ಮಾಡಲ್ಲ. ಆಮೇಲೆ ಅವ್ರ ಸ್ಕೂಲಲ್ಲಿ ಕ್ಯಾಂಡೀಸು, ಚಾಕ್ಲೇಟ್ಸು, ಯಾವುದೇ ಅನ್ಹೆಲ್ದಿ ಸ್ಟಫ್ಸು, ಡೆಸರ್ಟ್ಸು ಇಂಥದ್ದು ಯಾವುದು ಅಲೌಡೇ ಇಲ್ಲ. ಬರ್ಡೇಸ್ ಇದ್ರೂ ಕೇಕು ಎಲ್ಲ ಏನೂ ಕಳಿಸೋ ಹಾಗಿಲ್ಲ. ಸೊ ಆ ವಿಷಯದಲ್ಲೂ ಅವ್ರು ತುಂಬ ಸ್ಟ್ರಿಕ್ಟ್ ಇದ್ದಾರೆ. ಬ್ರೇಕ್ಫಾಸ್ಟು, ಲಂಚು ಎಲ್ಲ ಅವರೇ ಕೊಡ್ತಾರೆ. ಅದಕ್ಕೆ ಅದರಲ್ಲಿ ಈ ಥರ ಮೆನ್ಯೂ ಕಳಿಸಿರ್ತಾರೆ ಅವರು. ಆ ತಿಂಗಳದ್ದು ಮೆನ್ಯೂ ಕಳಿಸಿರ್ತಾರೆ ಏನೇನಿರತ್ತೆ ಅಂಥೇಳಿ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದರೆ ಇದ್ರೊಳಗೆಲ್ಲ ಮೀಟು, ಚಿಕನು, ಬೀಫು, ಪೋರ್ಕು ಈ ಥರದ್ದೇ ಮೆನ್ಯೂ ಇರುತ್ತೆ. ಸೊ ನಾವು ಇಂಡಿಯನ್ಸ್ ಅಂದರೆ ಎಕ್ಸೆಪ್ಷನಲ್ ಕೇಸ್ ಅಲ್ವಾ, ನಾವು ಅದೆಲ್ಲ ಮೀಟು ಎಲ್ಲ ತಿನ್ನಲ್ಲ. ಅದಕ್ಕೆ ಅವರು ನಮ್ಮ ಜೊತೆ ನಮಗೆ ಕೇಳ್ತಾರೆ, ಈ ಫುಡ್ಡೆಲ್ಲ ಅಲೌಡ್ ಇಲ್ಲ ಅಂದರೆ ನಾವು ರಿಪ್ಲೇಸ್ ಮಾಡ್ಬೋದಾ ಅಂತ ಕೇಳ್ತಾರೆ. ಸೊ ಪ್ರಿಷನ್ ಸ್ಕೂಲಲ್ಲೂ ಸೇಮು. ಬಟ್ ಪ್ರಿಷನ್ ಸ್ಕೂಲಲ್ಲಿ ಹೆಂಗೆ ಅಂದರೆ ಅವಳಿಗೆ ಅಲ್ಲಿದ್ದು ಲಂಚ್ ಇಷ್ಟ ಇಲ್ಲ, ಬೀಫ್ ಇತ್ತು, ಇಲ್ಲಾಂದರೆ ಬೇರೆ ಯಾವುದಾದ್ರೂ ಮೀಟ್ ಇತ್ತು, ನಾನ್ ವೆಜಿಟೇರಿಯನ್ ಇತ್ತಂದ್ರೆ ಅದನ್ನು ನಾವು ಅವತ್ತು ಅವಳಿಗೆ ಲಂಚ್ ಬೇಡ ಅಂತ ಹೇಳಿಬಿಟ್ಟು ನಾವು ಮನೆಯಿಂದ ಒಂದು ಕೋಲ್ಡ್ ಲಂಚನ್ನು ಕಳಿಸ್ಬೋದು. ಬಟ್ ಮೈರಂದ ಕೇಸಲ್ಲಿ ಆ ಥರ ಇಲ್ಲ. ಮೈರಂದ್ರೊಳಗೆ ಅಲೌಡೇ ಇಲ್ಲ ಫುಡ್, ನೀವು ಹೊರಗಿಂದ ಏನೂ ಕಳಿಸೋ ಹಾಗೆ ಇಲ್ಲ. ಆವಾಗ ನಮ್ಮಂಥವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ. ಅದಕ್ಕೆ ಅವರು ಈ ರೀತಿ ಮೆನ್ಯೂ ಕೊಟ್ಟಿರ್ತಾರೆ, ಏನೇನು ಇರುತ್ತೆ ಅಂತ ಹೇಳಿ. ಫಸ್ಟಿಗೆ ನೋಡಿ ಮೀಟ್ ಬಾಲ್ಸ್ ಇದೆ, ನೆಕ್ಸ್ಟ್ ಚಿಕನ್ ಇದೆ, ನೆಕ್ಸ್ಟು ಬೀಫ್ ಇದೆ, ನೆಕ್ಸ್ಟು ಈ ಥರ ಒಂದು ಫ್ಯಾಮ್ಲಿ ಲಂಚ್ ಥರ ಅವರೆಲ್ಲರೂ ಟೇಬಲಲ್ಲಿ ಕೂತ್ಕೊಂಡು ಮಾಡ್ತಾರೆ. ಅದಕ್ಕೆ ನಾವೇನು ಹೇಳಿದ್ವಿ, ಎಗ್ಸ್ ಇದ್ದರೆ ಎಗ್ಸ್ ಕೊಡ್ಬೋದು, ಬಾಕಿ ಮೀಟೆಲ್ಲ ನಾವು ತಿನ್ನಲ್ಲ. ಅದಕ್ಕೆ ಅದ್ರದ್ದು ತಕ್ಕಂಗೆ ಅವತ್ತು ಯಾವ ಯಾವ ದಿವಸ ಮೀಟ್ ಇರುತ್ತಲ್ಲ ಮೇನ್ ಲಂಚನ್ನು ಅವರು ಮೈರನ್ಗೆ ಸಪ್ರೇಟಾಗಿ ಪ್ರಿಪೇರ್ ಮಾಡ್ತಾರೆ. ಲೈಕ್ ಪೊಟ್ಯಾಟೊ, ಮ್ಯಾಶ್ ಪೊಟ್ಯಾಟೊ ಮಾಡ್ಬೋದು, ಇಲ್ಲಾಂದರೆ ಕಾಳುಗಳು ಮಾಡಿಕೊಡ್ತಾರೆ. ಅಂದರೆ ಮೀಟ್ ಅಂದರೆ ಪ್ರೋಟೀನ್ ಸೋರ್ಸ್ ಅಲ್ಲ, ಸೊ ಬೇರೆ ಪ್ರೋಟೀನ್ ಸೋರ್ಸನ್ನು ಅವಳಿಗೆ ಕೊಡ್ತಾರೆ, ಎಗ್ಸು ಆ ಥರ. ಸೊ ಈ ರೀತಿ ಅವರು ನಮ್ಮ ಜೊತೆ ಕೂತ್ಕೊಂಡು ಮೆನ್ಯೂವನ್ನು, ಅಂದರೆ ಇವಳಿಗೆ ಏನು ಕೊಡ್ಬೋದು ಅಂತ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಅದು ಬಿಟ್ಟು ಫುಡ್ ಅಲರ್ಜಿ ಏನಾದ್ರು ಇದೆಯಾ ಅದೆಲ್ಲ ಚೆಕ್ ಮಾಡಿರ್ತಾರೆ. ಅದೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ ಇವತ್ತು.
ಜಸ್ಟ್ ಅಷ್ಟೇ, ನಾನ್ ವೆಜಿಟೇರಿಯನ್ ತಿನ್ನೋಂಗಿಲ್ಲ. ಸೊ ಇದೊಳಗೆ ಫೈಲಲ್ಲಿ ಅಲೌಡ್ ಇರುತ್ತೆ. ಮತ್ತು ಇಲ್ಲಿ ಒಂದು ಸಲ ತಿನ್ನಲ್ಲ ಮಕ್ಕಳು ಅಂತ ಗೊತ್ತಾದ್ಮೇಲೆ ಅವರು ಬೈ ಮಿಸ್ಟೇಕ್ ಕೊಡೋದು ಆ ಥರ ಏನೂ ಇಲ್ಲ. ಅವ್ರು ತುಂಬ ಕಾಳಜಿ ತೊಗೊಂಡು ಅದನ್ನು ನೋಡ್ಕೊಳ್ತಾರೆ. ಬೈ ಮಿಸ್ಟೇಕು ತಿನ್ನೋಕ್ಕೆ ಅವರಿಗೆ ಬಿಡಲ್ಲ. ಸೊ ಅದು ಒಂದು ಆರಾಮಾಗಿ ಇರ್ಬೋದು. ಆಮೇಲೆ ಸ್ಕೂಲಿಗೆ ಇಲ್ಲಿ ಕಳಿಸಿದ ಮೇಲೆ ಹೆಲ್ತ್ ಚೆಕಪ್ ಇವ್ರಿಗೆ ಭಾಳ ಇಂಪಾರ್ಟೆಂಟು. ಸೊ ಇವ್ರು ಮಾಡೋದು ಟೋಟಲ್ ವೆಲ್ನೆಸ್ ಹೆಲ್ತ್ ಚೆಕ್ ಅಂತ ಮಾಡ್ತಾರೆ. ವೆಲ್ ಚೈಲ್ಡ್ ಚೆಕ್ ಅಂತ ಇರುತ್ತೆ ಅದು. ಸೊ ಅದರ ಫುಲ್ಲು ಟೋಟಲ್ ಬಾಡಿ ವೇಟು ಅದು ಇದು ಎಲ್ಲ ಇದು ಮಾಡ್ತಾರೆ, ಟೆಸ್ಟ್ ಮಾಡ್ತಾರೆ. ನಾರ್ಮಲ್ ಬೇಬಿ ಯಾವುದು ಪರ್ಸಂಟೇಜಲ್ಲಿ ಬರಬೇಕು ಅದನ್ನು ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಡೆಂಟಲ್. ಡೆಂಟಲ್ ಇವರಿಗೆ ತುಂಬ ಇಂಪಾರ್ಟೆಂಟು. ಸೊ ಪ್ರತಿಯೊಂದು ಮಗುಗೂ ಡೆಂಟಲ್ ಟೆಸ್ಟ್ ಆಗೇ ಇರಬೇಕು, ಹಲ್ಲಿನ ಡಾಕ್ಟ್ರ್ ಹತ್ರ ಹೋಗೇ ಇರಬೇಕು. ಹಲ್ಲಿನ ಡಾಕ್ಟ್ರ್ ಹತ್ರ ಹೋಗ್ಬೇಕಂದ್ರೂ ಇಲ್ಲಿ ಪೀಡಿಯಾಟ್ರಿಕ್ ಡಾಕ್ಟರ್ಸ್ ಅಂತಲೇ ಇರ್ತಾರೆ, ಡೆಂಟಲ್ ಡಾಕ್ಟರ್ಸು. ಸೊ ಪೀಡಿಯಾಟ್ರಿಕ್ ಡೆಂಟಿಸ್ಟ್ರಿ ಕಡೆನೇ ಹೋಗಬೇಕು. ಅಂದರೆ ಚಿಕ್ಕ ಮಕ್ಳು 5 ವರ್ಷದ ಒಳಗೆ ಯಾರು ಇರ್ತಾರಲ್ಲ ಆ ಮಕ್ಳು ನೋಡ್ತಾರೆ, ಅವ್ರ ಹತ್ರನೇ ಹೋಗ್ಬೇಕು, ಆ ಡಾಕ್ಟ್ರ್ ಹತ್ರನೇ ಹೋಗಬೇಕು. ಸೊ ಅದು ಚೆಕ್ ಮಾಡಿ ಅವ್ರದ್ದು ಏನು ಪ್ರಾಬ್ಲಮ್ ಇದೆಯಾ, ಇಲ್ಲಾಂದ್ರೆ ಏನು ಫಿಕ್ಸ್ ಮಾಡಬೇಕಾ, ಅದೆಲ್ಲ ಫಾಲೋಅಪ್ ಅವರು ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಲೆಡ್ ಟೆಸ್ಟ್ ಅಂತ ಮಾಡ್ತಾರೆ. ಈ ರೀತಿ ಲೆಟ್ರ್ ಕಳಿಸಿದ್ದಾರೆ. ಲೆಡ್ ಟೆಸ್ಟು ಇಂಪಾರ್ಟೆಂಟ್. ಅಂದರೆ ನಿಮ್ಮದು ಯೂಶ್ವಲಿ ನೀರಲ್ಲಿ ಲೆಡ್ ಕಂಟೆಂಟ್ ಇರುತ್ತೆ. ಸೊ ಲೆಡ್ ಟೆಸ್ಟಿಂಗು ಭಾಳ ಇಂಪಾರ್ಟೆಂಟ್ ಅಂತಾರೆ. ಅಪ್ ಟು ಏಜ್ 6 ಅಂತೂ ಮಾಡಲೇಬೇಕು. ಇಲ್ಲಾರು ಹುಟ್ಟಿದ ಮಗುನು 12 ವರ್ಷದಿಂದ 12 ತಿಂಗಳಿಂದ 24 ತಿಂಗಳ ಮಗುವರೆಗೂ ಲೆಡ್ ಟೆಸ್ಟು ಕಂಪಲ್ಸರಿ ಇದೆ. ಸೊ ನಾವು ಮೊದಲೇ ಯಾವಾಗೂ ಲೆಡ್ ಟೆಸ್ಟ್ ಏನು ಮಾಡಿಸಿರ್ಲಿಲ್ಲ, ಬಟ್ ಇಲ್ಲಿ ಮ್ಯಾಂಡೇಟ್ರಿ ಇರೋದ್ರಿಂದ ಈಗ ನಾನು ಮೈರನ್ಗೆ ನಿನ್ನೆ ಲೆಟ್ರ್ ಕೊಟ್ಟರು. ಸೊ ನಾನಿವತ್ತು ಅವಳು ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಮಾತಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಸೊ ನಾಳೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ ಅದ್ರೊಳಗೆ ಏನಾದ್ರು ಲೆಡ್ ಕಂಟೆಂಟ್ ಇದೆ ಏನಂತ ಹೇಳಿಬಿಟ್ಟು ಚೆಕ್ ಮಾಡಬೇಕು. ಸೊ ಪ್ರತಿಯೊಂದು ರೆಕಾರ್ಡು ಅವರಿಗೆ ಸಬ್ಮಿಟ್ ಮಾಡಲೇಬೇಕು. ಈ ರೀತಿ ಫಾರ್ಮ್ ಕೊಟ್ಟಿರ್ತಾರೆ, ಕನ್ಸೆಂಟ್ ಫಾರ್ಮು ಇದರೊಳಗೆ ಇರುತ್ತೆ. ನೀವೇ ಡಾಕ್ಟ್ರಿಗೆ ಅಪಾಯಿಂಟ್ಮೆಂಟ್ ತೊಗೊಳ್ತೀರಾ, ಇಲ್ಲಾಂದರೆ ನಾವು ಯಾವ್ದಾದ್ರು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಬೇಕಾ ನಿಮಗೆ ಲೆಡ್ ಟೆಸ್ಟ್ ಮಾಡ್ಸೋಕ್ಕೆ, ಇಲ್ಲ ನೀವು ಮಾಡಿಸ್ಲಿಕ್ಕೆ ನಿಮ್ಗೆ ಒಪ್ಪಿಗೆನೇ ಇಲ್ಲ ಅಂದ್ರೂ ಏನೇ ಇದ್ರೂ ಈ ಕನ್ಸೆಂಟ್ ಫಾರ್ಮ್ ಸೈನ್ ಮಾಡಿ ನೀವು ಸ್ಕೂಲಿಗೆ ಕಳಿಸ್ಬೇಕು. ಆಮೇಲೆ ಪ್ರತಿ ತಿಂಗಳು ಈ ರೀತಿದೊಂದು ಶೀಟ್ ಕೊಡ್ತಾರೆ. ಇದು dental oral health education in kind sheets ಅಂತ. ಸೊ ಈ ಶೀಟ್ಸು ನಾವು ಅವರಿಗೆ ಪರ್ಪಲ್ ಕಲರ್ ಶೀಟ್ ಏನಿರುತ್ತಲ್ಲ ಇದನ್ನು ನಾವು ರಿಟರ್ನ್ ಮಾಡಬೇಕು ತಿಂಗಳ ಕೊನೆಯಲ್ಲಿ. ಇದ್ರೊಳಗೆ ಹೆಂಗಂದರೆ ಪ್ರತಿ ದಿವಸ ಅವಳು ಬ್ರಷ್ ಮಾಡಿದವಾಗ ಸರ್ಕಲ್ ಮಾಡಬೇಕು. ಅಂದರೆ ಡೈಲಿ ಅವಳು ಬ್ರಷ್ ಮಾಡ್ತಾಳ ಇಲ್ಲ ಅಂತ ಹೇಳಿಬಿಟ್ಟು ಬೆಳಿಗ್ಗೆ ಮತ್ತು ರಾತ್ರಿ ಅದನ್ನು ರೆಕಾರ್ಡ್ ಮಾಡಬೇಕು. ಸೊ ಈ ಶೀಟು ನಾವು ಮಾಡಿ ಕಳಿಸಿದ್ರೆ, ಇದಕ್ಕೆ ಇನ್ ಕೈಂಡ್ ಶೀಟ್ಸ್ ಅಂತ ಹೇಳ್ತಾರೆ. ಈ ಶೀಟ್ ನಾವು ಮಾಡಿ ಕಳಿಸಿದ್ರೆ ಅವ್ರಿಗೆ ಇದರಲ್ಲಿ ಅವ್ರು ಕ್ಯಾಲ್ಕುಲೇಟ್ ಮಾಡ್ತಾರೆ ಎಷ್ಟು ಟೋಟಲ್ ಮಿನಿಟ್ಸು ಆ ಥರ ಅಂತ ಹೇಳಿಬಿಟ್ಟು. ಇದ್ರ ಮೇಲೆ ಅವರಿಗೆ ಫಂಡ್ಸ್ ಬರುತ್ತೆ. ಇದು ಗೌರ್ಮೆಂಟ್ ಸ್ಕೂಲ್ ಆಗಿರೋದ್ರಿಂದ ಈ ಇನ್ಕೈಂಡ್ ಶೀಟ್ಸ್ ಮೇಲೆ ಅವ್ರು ಟೋಟಲ್ ಪಾಯಿಂಟ್ಸ್ ಕ್ಯಾಲ್ಕುಲೇಟ್ ಮಾಡಿ ಒಂದಿಷ್ಟು ಫಂಡನ್ನು ಆ ಸ್ಕೂಲಿಗೆ ಅವರು ರಿಲೀಸ್ ಮಾಡ್ತಾರೆ. ಸೊ ಇದು ಪೇರೆಂಟ್ಸಿಗೆ ಮಾಡಿಕೊಡ್ಬೇಕು. ಆಮೇಲೆ ಈ ಶೀಟ್ ಒಳಗೆ ಪ್ರತಿ ಸಲ ಡೆಂಟಲ್ ಹೆಲ್ತಲ್ಲಿ ಏನು ಮಾಡ್ಬೋದು, ಆಮೇಲೆ ಮಕ್ಕಳಿಗೆ ಹೇಗೆ ಬ್ರಷ್ ಮಾಡೋಕ್ಕೆ ಹೇಳ್ಕೊಡ್ಬೋದು, ಆಮೇಲೆ ಏನೇನು ಚಾಲೆಂಜಸ್ ಇರುತ್ತೆ, ಮಲ್ಗೋಕ್ಕಿಂತ ಮೊದಲೇ ನೀವು ಅವರಿಗೆ ಒಂದು ಡೆಂಟಲ್ ಸ್ಪಾಟನ್ನು ಮಾಡೋದು, ಎಲ್ಲ ಇದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನನ್ನು ಶೇರ್ ಮಾಡಿರ್ತಾರೆ, ಮಕ್ಕಳಿಗೆ ಒಂದು ಸ್ವಲ್ಪ ಖುಷಿ ಆಗಲಿ ಅಂತ ಆ್ಯಕ್ಟಿವಿಟಿ ಮಾಡೋಕ್ಕೆ. ಆಮೇಲೆ ಎವ್ರಿ ವೀಕು ಈ ಥರ ಇನ್ಕೈಂಡ್ ಶೀಟ್ಸ್ ಮತ್ತೆ ಕೊಡ್ತಾರೆ. ಇದರೊಳಗೆ ಆ್ಯಕ್ಟಿವಿಟೀಸ್ ಕೊಟ್ಟಿರ್ತಾರೆ, ಸೋಷಲ್, ಎಮೋಷ್ನಲ್ಲು, ಫಿಸಿಕಲ್ಲು, ಲ್ಯಾಂಗ್ವೇಜು, ಆಮೇಲೆ mathematics, health and nutrition, art, cognitive science, social studies. So ಒಂದಿಷ್ಟು ಅವ್ರದ್ದು ಕ್ಯಾಟಗರೀಸ್ ಇದೆ. ಇದರಲ್ಲಿ ಯಾವ ಆ್ಯಕ್ಟಿವಿಟಿ ಮಾಡಿದ್ರೆ ಆ ಕ್ಯಾಟಗರಿಗೆ ಸೂಟ್ ಆಗುತ್ತೆ. ಇದು ಪ್ರತಿ ವರ್ಷ ಪ್ರತಿ ವಾರ ಒಂದೊಂದು ಒಂದೊಂದು ಕ್ಯಾಟಗರಿ ಕೊಟ್ಟಿರ್ತಾರೆ. ಇದನ್ನು ನಾವು ಆ ಮಕ್ಕಳ ಜೊತೆ ಯಾವಾಗ ಯಾವಾಗ ಮಾಡಿದ್ದೀವಿ ಅಂತ ಹೇಳಿ ಇಲ್ಲಿ ಸರ್ಕಲ್ ಮಾಡಬೇಕು. ನೋಡಿರಿ, Monday, Tuesday, Wednesday, Thursday. So ಯಾವಾಗ ನಾವು ಮಾಡಿರ್ತೀವಿ ಅವಾಗಿನ ಸರ್ಕಲ್ ಮಾಡಿದರೆ ಇದಕ್ಕೆ ಅವ್ರಿಗೆ ಪಾಯಿಂಟ್ಸು ಕವರ್ ಆಗುತ್ತೆ. ಆಮೇಲೆ ಈ ಆ್ಯಕ್ಟಿವಿಟಿ ಹೆಂಗೆ ಮಾಡಬೇಕು ಅಂತಲೂ ಅವ್ರು ಇಲ್ಲಿ ಹಿಂದೆ ಕೊಟ್ಟಿರ್ತಾರೆ. ಲೈಕ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪೇಪರ್ ಬ್ಯಾಗ್ ವೆಸ್ಟ್ ಹೆಂಗೆ ಮಾಡೋದು, ಆಮೇಲೆ ಬಾಟಲಿಂದ ಮೆರಕ್ಯಾಸ್ ಹೆಂಗೆ ಮಾಡೋದು, ಆಮೇಲೆ ಸ್ನೋ ಫ್ಲೇಕ್ಸ್ ಹೆಂಗೆ ಮಾಡೋದು, how deep is this snow drift. ಈಗ ಸ್ನೋ ಎಲ್ಲ ಹಿಂಗೆ ಗುಡ್ಡೆ ಗುಡ್ಡೆ ಆಗಿರುತ್ತಲ್ಲ ಎಲ್ಲ, ಸೊ ಅದು ಎಷ್ಟು ಎತ್ತರ ಇದೆ ಅಂತ ಹೇಳಿಬಿಟ್ಟು ಅವ್ರ ಬ್ಲಾಕ್ಸಿಂದ ಅಥವಾ ಪೆನ್ನಿಂದ ಎಷ್ಟು ಪೆನ್ ಮೆಜರ್ ಆಗುತ್ತೆ, ಇಲ್ಲ ಎಷ್ಟು ಬ್ಲಾಕ್ಸ್ ಹೈಟ್ ಇದೆ ಅಂತ ಹೇಳಿಬಿಟ್ಟು ಮೆಷರ್ ಮಾಡಬೇಕು. ಸೊ ಇದರಿಂದ ಅವ್ರಿಗೆ ಮ್ಯಾಥು ಬರುತ್ತೆ, ಫಿಸಿಕಲ್ ಆ್ಯಕ್ಟಿವಿಟಿನೂ ಆಗುತ್ತೆ. ಸೊ ಈ ರೀತಿ ಈ ಪ್ರತಿ ವಾರ ಕೊಡ್ತಾರೆ. ಪ್ರತಿ ವಾರ ಮಾಡಿಬಿಟ್ಟು ಈ ಶೀಟನ್ನು ಅವರಿಗೆ ವಾಪಸ್ ಕೊಡಬೇಕು. ಆದರೆ ಇದು ವರ್ಕ್ ಮಾಡಿಸೋದು ಚಾಲೆಂಜಿಂಗೇ ಇರುತ್ತೆ. ಯಾಕಂದರೆ ಮೈರಾ ಒಮ್ಮೊಮ್ಮೆ ಮಾಡ್ತಾಳೆ, ಒಮ್ಮೊಮ್ಮೆ ಮಾಡಲ್ಲ. ಅವಳಿಗೆ ಸ್ವಲ್ಪ ಹಿಡಿದು ಮಾಡಿಸೋದು ಸ್ವಲ್ಪ ಕಷ್ಟ. ಬಟ್ ನಾನಿಲ್ಲಿ ತೋರ್ಸೋದೇನೆಂದರೆ ಈ ರೀತಿ ಕಾನ್ಸೆಪ್ಟು ಯಾವ ರೀತಿ ಪ್ರೀ ಸ್ಕೂಲಲ್ಲಿ ಇಲ್ಲಿದೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಇದು ಕಾನ್ಷಿಯಸ್ ಡಿಸಿಪ್ಲಿನ್ ಅಂತ ಹೇಳಿಬಿಟ್ಟು ಒಂದು ಆ್ಯಕ್ಟಿವಿಟಿ. ಇದು ಪೇರೆಂಟ್ಸಿಗೆ ಆ್ಯಕ್ಟಿವಿಟಿ. ಅಂದರೆ ಈಗ ಮಕ್ಕಳಿಗೆ ನೀವು ನೋಡ್ಕೊಳ್ತೀರಲ್ವ, ನಿಮಗೆ ಅಮ್ಮಂದ್ರಿಗೆ ಇಲ್ಲ ಅಪ್ಪಂದ್ರಿಗೆ, ಅಮ್ಮಂದ್ರಿಗೆ ಎಲ್ಲ ಹೀಗೆ there are times when you break down. ಒಮ್ಮೊಮ್ಮೆ ನಿಮ್ಗೆ ಫೀಲ್ ಆಗ್ತಾ ಇರುತ್ತೆ, ನಾನು ಎಷ್ಟು ಮಾಡಿದ್ರೂ ನಮ್ಮ ಮಕ್ಳು ಈ ರೀತಿ ಬಿಹೇವ್ ಮಾಡ್ತಾ ಇದ್ದಾರಲ್ಲ, I am not a good mom ಅಂತ ಸರ್ಟನ್ ಪಾಯಿಂಟಿಗೆ ನಮ್ಗೆ ಅನಿಸುತ್ತೆ. ಸೊ ಪೇರೆಂಟ್ಸಿಗೂ ಲೋ ಆಗಬಾರ್ದು, ಅವ್ರಿಗೂ ಮೋಟಿವೇಶನ್ ಸಿಗಲಿ ಅಂತ ಹೇಳಿಬಿಟ್ಟು ಈ ಥರ ಆ್ಯಕ್ಟಿವಿಟೀಸ್ ಇರುತ್ತೆ. ಒಂದಿಷ್ಟು ವರ್ಕ್ ಶೀಟ್ಸ್ ಕೊಟ್ಟಿರ್ತಾರೆ. ಆಮೇಲೆ ಫ್ಯಾಮಿಲಿ ಸೋಷಿಯಲ್ ವರ್ಕರ್ ಅಂತ ಇರ್ತಾರೆ, ಅವರು ಎವ್ರಿ ಮಂತು ಹೋಮ್ ವಿಸಿಟ್ ಮಾಡ್ತಾರೆ. ನಮ್ಮ ಮನೆಗೆ ಬಂದುಬಿಟ್ಟು ಹೆಂಗಿದೆ, ಮನೇಲೆಲ್ಲ ಸೇಫ್ ಇದೆಯಾ, ಮಗುಗೆ ಏನು ತೊಂದರೆ ಇದೆಯಾ, ಇಲ್ಲ ನಮಗೆ ಮಗುನ ನೋಡ್ಕೊಳಕ್ಕೆ ಕಷ್ಟ ಆಗ್ತಾ ಇದೆಯಾ, ಇಲ್ಲಾಂದ್ರೆ ಅವರಿಗೆ ಮಕ್ಕಳಿಗೆ ನಾವು ಊಟ ತಿಂಡಿ ಕೊಡೋಕ್ಕೆ ನಾವು ನಮ್ಮ ಹತ್ರ ಸಫಿಷಿಯೆಂಟ್ ದುಡ್ಡು ಇದೆಯಾ, ಇಲ್ಲಾಂದರೆ ಎಲ್ಲಾದರೂ ಮೆಡಿಕಲ್ ಎಮರ್ಜೆನ್ಸಿ ಬಂದರೆ ನಮಗೆ ಹೋಗೋಕ್ಕೆ ಕಷ್ಟ ಆಗತ್ತಾ, ಟ್ರಾನ್ಸ್ಪೋರ್ಟೇಷನ್ ಬೇಕಾ, ಎಲ್ಲದನ್ನು ಅವರು ಕೇರ್ ತೊಗೊಳ್ತಾರೆ. ನಮ್ಗೆ ಏನೇ ಇದ್ರೂ ಅವರು ಹೆಲ್ಪ್ ಮಾಡ್ತಾರೆ. ಆಮೇಲೆ ಒಂದು ಇನ್ಕಮ್ ಕ್ಯಾಟಗರಿ ಅಂತ ಬರುತ್ತೆ. ಇನ್ಕಮ್ ಕ್ಯಾಟಗರಿ ಅಂದರೆ ಬಿಲೋ ಇನ್ಕಮ್ ಇದ್ದವರಿಗೆ ಇಲ್ಲಿ ಗೌರ್ಮೆಂಟು ಅವರಿಗೆ ಒಂದಿಷ್ಟು ಪ್ರೊವಿಷನ್ಸ್ ಕೊಡುತ್ತೆ. ಈಗ ಮಕ್ಕಳಿಗೆಲ್ಲ ಡೈಪರು, ಆಮೇಲೆ ವೈಪ್ಸ್ ಎಲ್ಲ ಬೇಕಾಗಿರುತ್ತೆ. ಸೊ ಅದಕ್ಕೆ ರಿಜಿಸ್ಟರ್ ಮಾಡಿಕೊಂಡ್ರೆ ಪ್ರತಿ ತಿಂಗಳ ಡೈಪರ್ಸ್ ಅವರು ಕೊಡ್ತಾರೆ. ಆಮೇಲೆ ಕೆಲವರಿಗೆ ಪಾಪ ಇನ್ಕಮ್ ಹೈ ಕಡಿಮೆ ಇರುತ್ತೆ, ಮಕ್ಕಳು ಒಂದು ಐದಾರು ಜನ ಮಕ್ಕಳು ಇರ್ತಾರೆ. ಸೊ ಅಂಥವರಿಗೆ ಅವರು ಫುಡ್ ನ್ಯೂಟ್ರಿಷನ್ ಯಾರಿಗೂ ಕೊರತೆ ಆಗಬಾರ್ದಂತ ಹೇಳಿಬಿಟ್ಟು ಫುಡ್ ಬ್ಯಾಂಕ್ಸ್ ಇರುತ್ತೆ. ಇಲ್ಲಾಂದರೆ ಅವರಿಗೆ ಅಲ್ಲಿ ರಿಜಿಸ್ಟರ್ ಮಾಡಿಬಿಟ್ಟು ಅವರು ತಿಂಗಳ ತಿಂಗಳ ಅವ್ರಿಗೆ ಏನು ಬೇಕು ಬೇಸಿಕ್ ನೀಡ್ ಅದನ್ನು ಕೊಡ್ತಾರೆ. ಇಲ್ಲಾರ ಒಂದಿಷ್ಟು ದುಡ್ಡು ಅಂತ ಕೊಡ್ತಾರೆ. ಅದರಿಂದ ಅವರು ಆ ದುಡ್ಡಿಂದ ಅವರು ಫುಡ್ ಮತ್ತು ನ್ಯೂಟ್ರಿಷನ್ಗೆ ರಿಲೇಟೆಡ್ ಏನು ಬೇಕು ಅದನ್ನೇ ತೊಗೊಳ್ಬೇಕು. ಹೋಗಿ ದುಡ್ಡಿತ್ತು ಟಾಯ್ಸ್ ತೊಗೊಂಡು ಬಂದೆ ಮಕ್ಕಳಿಗಿಲ್ಲ, ಊಟಕ್ಕೆ ರಿಲೇಟೆಡ್ ಇದ್ದಿದ್ದನ್ನೇ ತೊಗೋಬೇಕು. ಆಮೇಲೆ ಇನ್ನೊಂದಿದೆ ವುಮೆನ್ ಇನ್ಫೆಂಟ್ ಕೇರ್ ಅಂತ ಹೇಳಿಬಿಟ್ಟು. ಈಗ ಯಾವ್ದಾದ್ರು ವುಮೆನ್ ಪ್ರೆಗ್ನೆಂಟ್ ಇದ್ದರೆ ಅವಳು ಹೆಲ್ದಿ ಊಟ ಮಾಡೋಕ್ಕೆ, ಈಗ ನಮ್ಮಲ್ಲೆಲ್ಲ ಅಂಗನವಾಡಿ ಒಳಗೆ ಹೆಂಗೆ ಊಟ ಕೊಡಬೇಕು, ಇಲ್ಲಾರ ಮೊಟ್ಟೆ ಕೊಡಬೇಕು, ಶೇಂಗಾ ಚಿಕ್ಕಿ ಕೊಡಬೇಕು ಗರ್ಭಿಣಿಯವರಿಗೆ ಅಂತ ಇರತ್ತಲ್ಲ, ಆ ರೀತಿ ಇಲ್ಲೂ ಸ್ಕೀಮ್ಸ್ ಇದೆ. ಸೊ ಇದು ಇನ್ಕೈಂಡ್ ಶೀಟ್ಸ್ ಬಗ್ಗೆ ಆಯಿತು. ಆಮೇಲೆ every year every time left overs ಇಲ್ಲ ಒಂದೆರಡು ಹೆಲ್ದಿ ರೆಸಿಪೀಸನ್ನು ಅವ್ರು ಶೇರ್ ಮಾಡ್ತಾರೆ. ಭಾಳಷ್ಟು ರೆಸಿಪೀಸು ನಾನ್ ವೆಜ್ಜದ್ದೇ ಇರುತ್ತೆ. ಬಟ್ ಇನ್ ಜನ್ರಲ್ ಆಗಿ ಹೇಳಬೇಕಂದ್ರೆ ಗೌರ್ಮೆಂಟ್ ಸ್ಕೂಲ್ ಇದ್ರೂ it's taken care, it's like ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಸ್ಕೂಲ್ಗೆ. ನಾವು ಎಷ್ಟು ಡೊನೇಷನ್ ಕೊಟ್ಟು ಎಷ್ಟು ರೊಕ್ಕ ಕೊಟ್ಟು ಸ್ಕೂಲಿಗೆ ಸೇರಿಸಿದ್ರು ಈ ರೀತಿ ಕೇರು ಏನು ಸಿಗಲ್ಲ. ಈ ಇಂಡ್ಯಾದಲ್ಲೆಲ್ಲ ಸಿಗತ್ತೆ ಆಬ್ವಿಯಸ್ಲಿ. ಇಂಡ್ಯಾದಲ್ಲಿ ನಮಗೆ ನಮ್ಮ ಸ್ಟ್ಯಾಂಡರ್ಡಿಗೆ ತಕ್ಕಂಗೆ ಇಲ್ಲ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಹೆಂಗೆ ಬೇಕು ನಾವು ಚಾಯ್ಸಸ್ ಮಾಡ್ಕೊಳ್ಬೋದು. ಬಟ್ ನೀವು ಹೊರಗಡೆ ದೇಶದೊಳಗಿದ್ದವಾಗ ನಿಮ್ಮ ಹತ್ರ ಚಾಯ್ಸಸ್ ಜಾಸ್ತಿ ಇರಲ್ಲ. ಸೊ ಇಲ್ಲಿ ಒಂದು ಪ್ರೈವೇಟ್ ಸ್ಕೂಲ್ ಹಾಕಬೇಕು, ಇಲ್ಲ ಪಬ್ಲಿಕ್ ಸ್ಕೂಲ್ ಹಾಕಬೇಕು. ಅದು ತುಂಬ ಲಿಮಿಟೆಡ್ ಚಾಯ್ಸ್ ಇರುತ್ತೆ. ಈ ಒಂದು ಊರಿಗೆ ಒಂದು ಶಾಲೆ ಅಂತ ಆ ರೀತಿ ಇರುತ್ತೆ. ಸೊ ಅಂಥದ್ದಿದ್ರೂ ಅವರು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಸೊ ಅದು ನಮಗೆ ಖುಷಿ ಕೊಡೋದು. ಸೊ ಅದು ಬಿಟ್ಟರೆ ಇದರಲ್ಲಿ ಕಂಪ್ಯಾರಿಸನ್ ಅನ್ನೋದೇನೂ ಇಲ್ಲ. ಇಂಡ್ಯಾದಲ್ಲಿ ಹಾಗಿಲ್ಲ, ಇಲ್ಲಿ USದಲ್ಲಿ ಹೀಗಿದೆ ಅಂತ ನಾನು ಕಂಪೇರ್ ಮಾಡ್ತಾ ಇಲ್ಲ. ನಾವು ಎಲ್ಲ ಎಜುಕೇಷನ್ ಇಂಡ್ಯಾದಲ್ಲೇ ಮಾಡ್ಕೊಂಡು ಬಂದಿದ್ದು. ನಮ್ಗೆ ಈಗನೂ ಅನಿಸತ್ತೆ ಪ್ರೈಮರಿ ಎಜುಕೇಷನ್ ಇಂಡ್ಯಾದಲ್ಲೇ ಬೆಸ್ಟ್ ಇರೋದು.
ಬಟ್ ಕಂಪ್ಯಾರಿಸನ್ ಅಂತ ಬಂದವಾಗ it's again debate. ನಾನು ಕಂಪೇರ್ ಮಾಡ್ತಾ ಇಲ್ಲ, ಜಸ್ಟ್ ಎಲ್ಲರಿಗೂ ಅಲ್ಲಿದು ಎಜುಕೇಷನ್ ಸಿಸ್ಟಮ್ ಗೊತ್ತಿದೆ ಅಲ್ಲ. ಸೊ ಇಲ್ಲಿ ಹೇಗಿದೆ ಪ್ರೀ ಸ್ಕೂಲ್ದು, ಬೇರೆ ಬೇರೆ ಸ್ಟೇಟಿದ್ದು ಬೇರೆ ಬೇರೆ ಇರ್ಬೋದು, ನನಗೆ ಗೊತ್ತಿಲ್ಲ. ನಾನೇನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀನಿ ಅದನ್ನಷ್ಟೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಚಿಕ್ಕದಾಗಿತ್ತು, ನಿಮಗೆ ಇಷ್ಟ ಆಯ್ತಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟೇನಾದರೂ ನಿಮಗೆ ಕ್ವೆಶನ್ಸ್ ಇದ್ದರೆ, ಇಲ್ಲಾಂದ್ರೆ ಅವ್ಳ ಸ್ಕೂಲಿಂದ ಏನಾದರೂ ಇನ್ನೊಂದು ಸ್ವಲ್ಪ ತಿಳ್ಕೊಳ್ಬೇಕಂತ ಇದ್ದರೆ ಪ್ಲೀಸ್ ನಂಗೆ ಕಾಮೆಂಟ್ ಮಾಡಿ ಹೇಳಿ, ನಾನು ಅದ್ರ ಮೇಲೆ ನೆಕ್ಸ್ಟು ವಿಡಿಯೋ ಮಾಡ್ತೀನಿ. Take care, bye.